ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Shobha. Welcome to Prime Tube channel. ತುಂಬ ಜನ ನನ್ನ ಹತ್ರ ನಿಮ್ಮ ಇಂಗ್ಲೀಷ್ ಯೂಟ್ಯೂಬ್ ಚಾನಲ್ನ ಯಾವ ರೀತಿ ಕ್ರಿಯೇಟ್ ಮಾಡಿದ್ರಿ, ಅದರಲ್ಲಿ ಯಾವ ರೀತಿಯಾದ ವೀಡಿಯೋಸ್ನ ನೀವು ಅಪ್ಲೋಡ್ ಮಾಡ್ತೀರಾ, ಅದು ಹೇಗೆ ಅಪ್ಲೋಡ್ ಮಾಡ್ತೀರಾ, ಯಾವ ರೀತಿ ಶಾರ್ಟ್ಸ್ನ ಅಪ್ಲೋಡ್ ಮಾಡ್ತೀರಾ, ನಿಮ್ಮ ಯೂಟ್ಯೂಬ್ ಚಾನಲ್ ಸೆಟ್ಟಿಂಗ್ಸ್ನ ಯಾವ ರೀತಿ ಸೆಟ್ ಮಾಡಿದ್ದೀರಾ, ಸೊ ಅದರಿಂದ ಹೇಗೆ ಸಬ್ಸ್ಕ್ರೈಬರ್ಸ್ನ ಹೆಚ್ಚು ಮಾಡ್ಕೊಬೋದು, ವ್ಯೂವರ್ಸ್ನ ಹೆಚ್ಚು ಮಾಡ್ಕೊಬೋದು, ಈ ಎಲ್ಲ ಮಾಹಿತಿನ ನಮಗೆ ಎಕ್ಸ್ಪ್ಲೈನ್ ಮಾಡಿ, ಅದು ನಮಗೆ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡಿ ಅಂತ ಕೇಳಿದರು. ಅದರಿಂದ ನಾನು ಪ್ರೈಮ್ ಟ್ಯೂಬ್ ಯೂಟ್ಯೂಬ್ ಚಾನಲ್ ಅಂತ ಕನ್ನಡದಲ್ಲಿ ಕ್ರಿಯೇಟ್ ಮಾಡಿದ್ದೀನಿ. ಈ ಪ್ರೈಮ್ ಟ್ಯೂಬ್ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಯೂಟ್ಯೂಬ್ಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಯು ಕನ್ನಡದಲ್ಲಿ ಒದಗಿಸ್ತೀನಿ. ಅದು ಹೇಗೆ ಅಂದರೆ, ಯೂಟ್ಯೂಬ್ ಚಾನಲ್ನ ಹೇಗೆ ಕ್ರಿಯೇಟ್ ಮಾಡೋದು, step by step procedures, YouTube ಚಾನಲ್ನಲ್ಲಿ ಹೇಗೆ ಬೇಸಿಕ್ ಸೆಟ್ಟಿಂಗ್ಸ್ನ ಮಾಡೋದು, ಹೇಗೆ ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ನ ಮಾಡೋದು, ಹೇಗೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ಸ್ನ ಹೆಚ್ಚು ಮಾಡೋದು, ಹೇಗೆ ಲೈಕ್ಸ್ನ ಹೆಚ್ಚು ಮಾಡೋದು, ಇದು ಎಲ್ಲದರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದೆಲ್ಲ ತಿಳ್ಕೊಬೇಕಂದ್ರೆ ನೀವು ಪ್ರೈಮ್ ಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋದು ತುಂಬಾ ಸುಲಭ, ಆದರೆ ಅದರಲ್ಲಿ ಕೆಲವೊಂದು ವಿಷಯನ ಗಮನದಲ್ಲಿಟ್ಕೊಬೇಕು. ಸೆಟ್ಟಿಂಗ್ಸ್ ಹೇಗೆ ಸೆಟ್ ಮಾಡಬೇಕು, ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ಸ್ನ ಫಾಲೋ ಮಾಡಬೇಕು, ಅದೆಲ್ಲ ಹೇಗೆ ಮಾಡಬೇಕು ಅನ್ನೋದನ್ನ ಕಂಪ್ಲೀಟಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದೆಲ್ಲ ತಿಳ್ಕೊಳ್ಳೋಕ್ಕೆ ನೀವು ಈ ವಿಡಿಯೋನ ಸ್ಕಿಪ್ ಮಾಡದಿರೆ ಕಂಪ್ಲೀಟಾಗಿ ಎಂಡ್ವರೆಗೂ ನೋಡಿ, ಆಗ ನಿಮಗೆ ಪರಿಪೂರ್ಣ ಮಾಹಿತಿ ಸಿಗುತ್ತೆ. ಈ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರು ಯಾರಾದರೂ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು ಅಂತಿದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ ಬನ್ನಿ, ಯೂಟ್ಯೂಬ್ ಚಾನಲ್ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರ ಹತ್ರನೂ ಮೊಬೈಲ್ ಫೋನ್ ಇದೆ. ಆ ಮೊಬೈಲ್ ಫೋನಲ್ಲಿ ಯೂಟ್ಯೂಬ್ ಆ್ಯಪ್ ಇದೆ. ಮೊದಲು ನೀವು ಆ ಯೂಟ್ಯೂಬ್ ಆ್ಯಪ್ನ ಓಪನ್ ಮಾಡಿ. ಓಪನ್ ಮಾಡಿದಾಗ ನಿಮಗೆ ಕೆಳಗಡೆ home, shorts, plus, subscription and you ಅನ್ನೋ ಐಕಾನ್ ಕಾಣುತ್ತೆ. ನೀವು ಯು ಅನ್ನೋ ಐಕಾನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ಡಿಸ್ಪ್ಲೇ ಸ್ಕ್ರೀನ್ ಓಪನ್ ಆಗುತ್ತೆ. ಅದರಲ್ಲಿ ನಿಮಗೆ ಮೇಲ್ಭಾಗದಲ್ಲಿ ಕ್ರಿಯೇಟ್ ಚಾನಲ್ ಅನ್ನೋ ಒಂದು ಆಪ್ಷನ್ ಕಾಣುತ್ತೆ. ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ಯೂಸರ್ ಇಂಟರ್ಫೇಸ್ ಸ್ಕ್ರೀನ್ ಈ ರೀತಿ ಕಾಣುತ್ತೆ. ಆ ಯೂಸರ್ ಇಂಟರ್ಫೇಸ್ ಸ್ಕ್ರೀನ್ನಲ್ಲಿ ನೀವು ನಿಮ್ಮ ಯೂಟ್ಯೂಬ್ ಚಾನಲ್ನ ಪ್ರೊಫೈಲ್ ಪಿಕ್ಚರ್ನ ಅಪ್ಲೋಡ್ ಮಾಡೋಕ್ಕೆ ಕೇಳುತ್ತೆ. ಆ ಕ್ಯಾಮ್ರಾ ಸಿಂಬಲ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನೀವು ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಯಾವ ಪ್ರೊಫೈಲ್ ಪಿಕ್ಚರ್ ಬೇಕೋ ಅದನ್ನು ನೀವು ಅಪ್ಲೋಡ್ ಮಾಡ್ಕೊಬೋದು. ಅದು ನಿಮ್ಮ ಮೊಬೈಲ್ ಫೋನಿಂದಾಗಲಿ ನಿಮ್ಮ ಡೆಸ್ಕ್ಟಾಪ್ನಿಂದಾಗಲಿ ನೀವು ಅಪ್ಲೋಡ್ ಮಾಡ್ಕೊಬೋದು. ನಂತರ ನಿಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಅದನ್ನು ನೀವು ಟೈಪ್ ಮಾಡಿ. ನೀವು ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಏನು ಹೆಸರು ಕೊಡಬೇಕು ಅಂತಿದ್ದೀರೋ, ನೀವು ಯಾವ ರೀತಿ ಕಂಟೆಂಟ್ ಮಾಡಬೇಕು ಅಂತಿದ್ದೀರೋ ಆ ಕಂಟೆಂಟ್ನ ಆಧಾರದ ಮೇಲೆ ನಿಮ್ಮ ಯೂಟ್ಯೂಬ್ ಚಾನಲ್ ಹೆಸರನ್ನ ನೀವು ಸೆಲೆಕ್ಟ್ ಮಾಡಿ ಟೈಪ್ ಮಾಡಿ. ನಾನು ನನ್ನ ಯೂಟ್ಯೂಬ್ ಚಾನಲ್ಗೆ ಪ್ರೈಮ್ ಟ್ಯೂಬ್ ಅಂತ ಹೆಸರು ಕೊಟ್ಟಿದ್ದೀನಿ. ನಂತರ ಹ್ಯಾಂಡಲ್. ಹ್ಯಾಂಡಲ್ ಅಂದರೆ ಏನು ಅಂದರೆ ಅದು ನಿಮ್ಮ ಯೂಟ್ಯೂಬ್ ಚಾನಲ್ನ ಡಿಸ್ಪ್ಲೇ ನೇಮ್. ಆ ಡಿಸ್ಪ್ಲೇ ನೇಮಿಂದಲೇ ನಿಮ್ಮ ಯೂಟ್ಯೂಬ್ ಚಾನಲ್ನ ನಾವು ಸರ್ಚ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಅದು ನಿಮಗೆ ಯಾವ ರೀತಿ ಬೇಕೋ ಅದನ್ನು ನೀವೇ ಚೂಸ್ ಮಾಡಿ ಟೈಪ್ ಮಾಡ್ಕೊಳ್ಳಿ. ಇದೆಲ್ಲ ಅಪ್ಡೇಟ್ ಆದಮೇಲೆ ನಿಮಗೆ ಕೆಳಗೆ ಒಂದು ಆಪ್ಷನ್ ಕಾಣುತ್ತೆ, ಕ್ರಿಯೇಟ್ the channel. ಆ ಲಿಂಕ್ನ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿದಾಗ ನಿಮ್ಮ ಚಾನಲ್ ಕ್ರಿಯೇಟ್ ಆಗುತ್ತೆ. ಆದರೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಇಷ್ಟಕ್ಕೆ ಮುಗಿದಿಲ್ಲ. ಇದಾದ ನಂತರನೇ ತುಂಬ ಮುಖ್ಯವಾದ ಸೆಟ್ಟಿಂಗ್ಸ್ ಇದೆ. ಅದೆಲ್ಲ ಹೇಗೆ ಮಾಡಬೇಕು ಅನ್ನೋ ಸ್ಟೆಪ್ಸ್ನ ಒನ್ ಬೈ ಒನ್ ಆಗಿ ತಿಳಿಸ್ಕೊಡ್ತೀನಿ. ಫಾಲೋ ಮಾಡಿ, ಗಮನವಿಟ್ಟು ನೋಡಿ. ಯೂಟ್ಯೂಬ್ ಚಾನಲ್ ಹೇಗೆ ಕ್ರಿಯೇಟ್ ಮಾಡೋದು ಅಂತ ತಿಳ್ಕೊಂಡ್ರಿ. ಇದರಿಂದ ನಿಮ್ಮ 50% ಕೆಲಸ ಮುಗೀತು. ಇನ್ನು 50% ಬೇಸಿಕ್ ಸೆಟ್ಟಿಂಗ್ಸ್ ಮಾಡಲೇಬೇಕು. ಆ ಬೇಸಿಕ್ ಸೆಟ್ಟಿಂಗ್ಸ್ ಏನು ಅಂತ ಹೇಳ್ತೀನಿ ನೋಡಿ. ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಆದಮೇಲೆ ಆ ನಿಮ್ಮ ಚಾನಲ್ನ ಲಿಂಕ್ನ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡಿಕೊಂಡು ಗೂಗಲ್ ಬ್ರೌಸರ್ ಇಲ್ಲ ಕ್ರೋಮ್ ಬ್ರೌಸರಲ್ಲಿ ಅದನ್ನು ಪೇಸ್ಟ್ ಮಾಡಿ ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ ನಿಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಪ್ಲೇ ಆಗುತ್ತೆ. ಅದು ಈ ರೀತಿ ಸ್ಕ್ರೀನಲ್ಲಿ ಡಿಸ್ಪ್ಲೇ ಆಗುತ್ತೆ. ಡಿಸ್ಪ್ಲೇ ಆದಮೇಲೆ ನಿಮ್ಮ ಲೆಫ್ಟ್ ಹ್ಯಾಂಡ್ ಸೈಡ್ನಲ್ಲಿ ಎಡಭಾಗದಲ್ಲಿ ಸೆಟ್ಟಿಂಗ್ಸ್ ಅನ್ನೋ ಆಪ್ಷನ್ ನಿಮಗೆ ಸಿಗುತ್ತೆ. ಆ ಸೆಟ್ಟಿಂಗ್ಸ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಜನರಲ್ ಅನ್ನೋ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಅಲ್ಲಿ ನಿಮಗೆ ಡಿಫಾಲ್ಟ್ ಯೂನಿಟ್ಸ್, ಅದರಲ್ಲಿ ನಿಮ್ಮ ಕಂಟ್ರಿ ಕರೆನ್ಸಿಯನ್ನು ನೀವು ಅಪ್ಡೇಟ್ ಮಾಡಿ. ಇಂಡಿಯಾ ಅಂದರೆ INR, ಅದನ್ನು ನೀವು ಅಪ್ಡೇಟ್ ಮಾಡಿ. ಅದಾದ ನಂತರ ಚಾನಲ್ ಸೆಟ್ಟಿಂಗ್ಸ್ನ ಮಾಡಿ. ಚಾನಲ್ ಸೆಟ್ಟಿಂಗ್ಸ್ನಲ್ಲಿ ಫಸ್ಟು ಬೇಸಿಕ್ ಇನ್ಫೋ. ಬೇಸಿಕ್ ಇನ್ಫೋದಲ್ಲಿ ನೀವು ಏನೆಲ್ಲ ಮಾಡಬೇಕು ಅಂದರೆ, ಕಂಟ್ರಿ ಆಫ್ ರೆಸಿಡೆನ್ಸ್, ನೀವು ಯಾವ ಊರಿನ ಯಾವ ದೇಶದ ವ್ಯಕ್ತಿಯಾಗಿದ್ದೀರಾ, ಇಂಡಿಯಾ ಅಂದರೆ ಇಂಡಿಯಾ ಅಂತ ಅದನ್ನು ಅಪ್ಡೇಟ್ ಮಾಡಿ. ಅದಾದ ನಂತರ ಕೀವರ್ಡ್ಸ್, ನಿಮ್ಮ ಚಾನಲ್ನ ಕೀವರ್ಡ್ಸ್ನ ಅಪ್ಡೇಟ್ ಮಾಡಬೇಕು. ಅದು ಮುಖ್ಯವಾದ ಕೆಲಸ. ಆ ಕೀವರ್ಡ್ಸ್ ಮೂಲಕವೇ ನೀವು ಅಪ್ಲೋಡ್ ಮಾಡೋ ಒಂದೊಂದು ಯೂಟ್ಯೂಬ್ ಕಂಟೆಂಟ್ಸ್ ಎಲ್ಲನೂ ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮಲ್ಲಿ ಅಪಿಯರ್ ಆಗುತ್ತೆ. ಅದರಿಂದ ಕೀವರ್ಡ್ಸ್ ಅಪ್ಡೇಟ್ ಮಾಡುವಾಗ ತುಂಬ ಗಮನವಿಟ್ಕೊಂಡು ಮಾಡಬೇಕು. ನೀವು ಕುಕ್ಕಿಂಗ್ ಚಾನಲ್ ಮಾಡ್ತೀರಾ, ಅದಕ್ಕೆ ಸಂಬಂಧಪಟ್ಟ ಕೀವರ್ಡ್ಸ್ನ ಅಪ್ಡೇಟ್ ಮಾಡಿ. ನೀವು ಕ್ರಾಫ್ಟ್ಸ್, ಆರ್ಟ್ಸ್ ಮಾಡ್ತೀರಾ, ಅದಕ್ಕೆ ಸಂಬಂಧಪಟ್ಟ ಕೀವರ್ಡ್ಸ್ನೆಲ್ಲ ಅಪ್ಡೇಟ್ ಮಾಡ್ತೀವಿ. ಇದಕ್ಕಾದ ಒಂದು ಟ್ಯುಟೋರಿಯಲ್ನ ನಾನು ಇನ್ನೊಂದು ದಿನ ಹೇಳ್ಕೊಡ್ತೀನಿ. ಆದರೆ ಈ ಕೀವರ್ಡ್ಸ್ನ ನೀವು ಅಪ್ಡೇಟ್ ಮಾಡಲೇಬೇಕು. ಈ ಸೆಟ್ಟಿಂಗ್ಸ್ನ ನೀವು ಸೆಟ್ ಮಾಡಬೇಕು. ಈ ಸೆಟ್ಟಿಂಗ್ಸ್ನ ಮಾಡಾದಮೇಲೆ ಸೇವ್ ಮಾಡಿ. ಸೇವ್ ಮಾಡಿದ ನಂತರ ನೆಕ್ಸ್ಟ್ ಮತ್ತೆ ಸೆಟ್ಟಿಂಗ್ಸ್ಗೆ ಹೋಗಿ ಚಾನೆಲ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದಮೇಲೆ ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ಗೆ ಬನ್ನಿ. ಅಡ್ವಾನ್ಸ್ ಸೆಟ್ಟಿಂಗ್ಸ್ನಲ್ಲಿ ಕೆಲವೊಂದು ಆಪ್ಷನ್ಸ್ ಇದೆ, ಅದನ್ನು ನಾವು ಸೆಲೆಕ್ಟ್ ಮಾಡಬೇಕು. ಆ ಆಪ್ಷನ್ಸ್ ಏನು ಅಂದರೆ, do you want to set your channel as a kids, ಅಂದರೆ ನೀವು ನಿಮ್ಮ ಚಾನಲ್ನಲ್ಲಿರೋ ಕಂಟೆಂಟ್ ಮಕ್ಕಳಿಗಾಗಿ ಮಾಡಿದ್ದೀರಾ ಅಥವಾ ವಯಸ್ಕರಿಗಾಗಿ ಮಾಡಿದ್ದೀರಾ, ಆ ಆಪ್ಷನ್ನ ನಾವು ಕೊಡಬೇಕು. ಅಥವಾ ಈ ಆಪ್ಷನ್ನ ನಾನು ಪ್ರತಿ ಬಾರಿ ವಿಡಿಯೋ ಅಪ್ಡೇಟ್ ಮಾಡುವಾಗ ನಾನು ರಿವ್ಯೂ ಮಾಡ್ತೀನಿ, ಚೇಂಜ್ ಮಾಡ್ಕೊತೀನಿ ಅನ್ನೋ ಅವರು ಅದನ್ನು ಪ್ರತಿ ಬಾರಿ ನೀವು ವಿಡಿಯೋ ಅಪ್ಡೇಟ್ ಮಾಡುವಾಗ ಚೇಂಜ್ ಮಾಡ್ಕೊಬೋದು. ನಾನು ನನ್ನ ವೀಡಿಯೋಗೆ ಪ್ರತಿ ಬಾರಿ ನಾನು ಅಪ್ಡೇಟ್ ಮಾಡ್ತೀನಿ, ಚೇಂಜ್ ಮಾಡ್ಕೊತೀನಿ. ಅದರಿಂದ ನಾನು ಅದನ್ನು I want to review the settings for each video ಅಂತ ಹಾಕಿದ್ದೀನಿ. ಅದಾದಮೇಲೆ ನೀವು ಸೇವ್ ಕೊಡಿ. ಸೇವ್ ಕೊಟ್ಟಾದಮೇಲೆ ಎಲ್ಲ ಸೇವ್ ಆಗುತ್ತೆ. ನಂತರ ಪುನಃ ಸೆಟ್ಟಿಂಗ್ಸ್ಗೆ ಹೋಗಿ ಚಾನೆಲ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಫೀಚರ್ ಎಲಿಜಿಬಿಲಿಟಿ, ಇದು ನಿಮ್ಮ ಎಲಿಜಿಬಿಲಿಟಿ ಕ್ರೈಟೀರಿಯಾನ ಸೆಟ್ ಮಾಡೋಕ್ಕೆ. ಇದರಲ್ಲಿ ಫಸ್ಟ್ ಆಪ್ಷನ್, ಇದರಲ್ಲಿ ಮೂರು ಆಪ್ಷನ್ ಇದೆ. ಅದರಲ್ಲಿ ಫಸ್ಟ್ ಆಪ್ಷನ್ ಏನು ಅಂದರೆ standard features. Standard features by default enable ಆಗಿರುತ್ತೆ. ನಾವು ಈಗ ಸ್ಟೆಪ್ ಬೈ ಸ್ಟೆಪ್ ಆಗಿ ಒಂದೊಂದೇ ಫಾಲೋ ಮಾಡೋದ್ರಲ್ಲ, ಅದರಿಂದ ಈ ಸ್ಟ್ಯಾಂಡರ್ಡ್ ಫೀಚರ್ ಎನೇಬಲ್ ಆಗಿರುತ್ತೆ. ನೆಕ್ಸ್ಟ್ ಬಂದು ಇಂಟರ್ಮೀಡಿಯೇಟ್ ಫೀಚರ್ಸ್. ಈ ಇಂಟರ್ಮೀಡಿಯೇಟ್ ಫೀಚರ್ಸ್ನ ಹೇಗೆ ಎನೇಬಲ್ ಮಾಡೋದು ಅದನ್ನು ನಾನು ತಿಳಿಸ್ಕೊಡ್ತೀನಿ, ಬನ್ನಿ. ಅಲ್ಲಿ ಡೌನ್ ಆ್ಯರೋ ಮಾರ್ಕ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ವೆರಿಫೈ the phone number ಅಂತಿದೆ. ವೆರಿಫೈ the phone number ಅಂತ ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ, ಡಿಸ್ಪ್ಲೇ ಸ್ಕ್ರೀನ್ ಓಪನ್ ಆಗುತ್ತೆ. ಅಲ್ಲಿ ನೀವು ಟೆಕ್ಸ್ಟ್ ಮೂಲಕ ನಿಮಗೆ OTP ಬರಬೇಕಾ ಇಲ್ಲ ವಾಯ್ಸ್ ಕಾಲ್ ಮೂಲಕ OTP ಬರಬೇಕಾ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಬಿಟ್ಟು ನಿಮ್ಮ ಮೊಬೈಲ್ ಫೋನ್ನ ನಂಬರನ್ನು ಎಂಟರ್ ಮಾಡಿ. ನಿಮ್ಮ ಮೊಬೈಲ್ ಫೋನ್ ನಂಬರನ್ನು ಎಂಟರ್ ಆದಮೇಲೆ ವೆರಿಫೈ ಅಂತ ಕೊಟ್ಟರೆ ಆ 6 ಡಿಜಿಟ್ OTP ನಿಮ್ಮ ಮೊಬೈಲ್ಗೆ ಬರುತ್ತೆ. ಅದನ್ನು ನೀವು ಆ OTPನ ಎಂಟರ್ ಮಾಡಿದ ತಕ್ಷಣ ನಿಮ್ಮ ಫೋನ್ ನಂಬರ್ ವೆರಿಫೈ ಆಗುತ್ತೆ. ವೆರಿಫೈ ಆದಮೇಲೆ ಈ ಇಂಟರ್ಮೀಡಿಯೇಟ್ ಫೀಚರ್ಸ್ ಆ್ಯಕ್ಟಿವೇಟ್ ಆಗುತ್ತೆ, ಅದು ಎನೇಬಲ್ಡ್ ಆಗುತ್ತೆ. ಇದು ಎರಡನೇ ಆಪ್ಷನ್. ಮೂರನೇ ಆಪ್ಷನ್ ಏನು ಅಂದರೆ ಅಡ್ವಾನ್ಸ್ಡ್ ಫೀಚರ್ಸ್. ಈ ಅಡ್ವಾನ್ಸ್ ಫೀಚರ್ನ ಸೆಟ್ ಮಾಡಿದ್ರೆ ಅಷ್ಟೇ ಚಾನಲ್ ಮಾನಿಟೈಸೇಷನ್ಗೆ ನೆಕ್ಸ್ಟ್ ಸ್ಟೆಪ್ಗೆ ಹೋಗುತ್ತೆ. ನೀವು ಚಾನಲ್ಸ್, ವ್ಯೂಸ್, ಸಬ್ಸ್ಕ್ರೈಬರ್ಸ್ ಎಲ್ಲ ಹೆಚ್ಚಾದಾಗ ಈ ಸೆಟ್ಟಿಂಗ್ಸ್ ನಿಮಗೆ ಹೆಲ್ಪ್ ಆಗುತ್ತೆ, ಗಮನದಲ್ಲಿಟ್ಟು ನೋಡಿ. ಇದನ್ನು ಹೇಗೆ ಮಾಡಬೇಕು ಅಂದರೆ, ಇದರಲ್ಲಿ ನಿಮ್ಮ ಹತ್ರ ಇರೋ ವೋಟರ್ ID ಇಲ್ಲಾಂದರೆ valid ID proofs, maybe driving licence, PAN card, ಈ ನಂಬರ್ನ ನೀವು ಎಂಟರ್ ಮಾಡುವುದರ ಮೂಲಕ ನಿಮ್ಮ ಅಡ್ವಾನ್ಸ್ಡ್ ಫೀಚರ್ಸ್ನ ಎನೇಬಲ್ ಮಾಡ್ಕೊಬೋದು. ಇಲ್ಲಾಂದರೆ ವಿಡಿಯೋ ವೆರಿಫಿಕೇಷನ್, ನಿಮಗೆ ಒಂದು ವಿಡಿಯೋ ವೆರಿಫಿಕೇಷನ್ ಬರುತ್ತೆ, ಅದರ ಮೂಲಕನೂ ನೀವು ಈ ಅಡ್ವಾನ್ಸ್ ಫೀಚರ್ಸ್ನ ವೆರಿಫೈ ಮಾಡ್ಕೊಬೋದು. ಈ ವೆರಿಫೈ ಮಾಡ್ಕೊಂಡಾದ್ಮೇಲೆ ಕಂಪ್ಲೀಟ್ ಸೆಟ್ಟಿಂಗ್ಸ್ ಮುಗಿಯುತ್ತೆ, ಸೇವ್ ಮಾಡಿ. ಈ ಸೆಟ್ಟಿಂಗ್ಸ್ ಎಲ್ಲ ತುಂಬಾ ಮುಖ್ಯ. ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿಬಿಟ್ರೆ ಅಷ್ಟಕ್ಕೆ ಕೆಲಸ ಮುಗಿಯಲ್ಲ. ಈ ಎಲ್ಲ ಸೆಟ್ಟಿಂಗ್ಸ್ ಮಾಡಿದಾಗ ಅಷ್ಟೇ ಸಂಪೂರ್ಣವಾಗಿ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಆಗುತ್ತೆ. ಆಗನೇ ಅದನ್ನು ಸಕ್ಸಸ್ಫುಲ್ಲಾಗಿ ರನ್ ಮಾಡಲು ಸಾಧ್ಯ ಆಗುತ್ತೆ. ಇದಿಷ್ಟು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ ಹೇಗೆ ಮಾಡೋದು, ಅಡ್ವಾನ್ಸ್ಡ್ ಕೀವರ್ಡ್ಸು, ಸರ್ಚ್ ಟರ್ಮ್ಸ್ ಎಲ್ಲ ಹೇಗೆ ಹಾಕೋದು ಅನ್ನೋದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಗೆ ಏನಾದರೆ ಡೌಟ್ಸ್ ಇದ್ದರೆ, ನಿಮ್ಗೆ ಏನಾದರೂ ನನ್ನ ಹತ್ರದಿಂದ ತಿಳ್ಕೋಬೇಕು ಅಂತಿದ್ರೆ ಕಮೆಂಟ್ಸ್ ಮಾಡಿ, ನಾನು ನಿಮಗೆ ಖಂಡಿತ ರಿಪ್ಲೈ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.